ರಾಹುಲ್ ಗಾಂಧಿ ವಿರುದ್ಧವಾಗಿ ಪ್ರಧಾನಿ ಮೋದಿ ಇವತ್ತು ಲೋಕಸಭೆಯಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ನಿನ್ನೆ ರಾಹುಲ್ ಗಾಂಧಿ ಸಾಕಷ್ಟು ಪ್ರಶ್ನೆಯನ್ನು ಕೇಳಿದ್ರು. ನೀಟ್ ವಿಚಾರ ನೀವೇನು ಮಾಡ್ತಾ ಇದ್ದೀರಾ? ಅಗ್ನಿವೀರರು ಅಂದರೆ ಭಾರತದ ಸೈನ್ಯವನ್ನೇ ಒಡೆದು ಹಾಕಿದ್ದೀರಾ ನೀವು. ಒಂದಷ್ಟು ಸೈನಿಕರಿಗೆ ಪೆನ್ಷನ್ ಸಿಗುತ್ತೆ, ಇನ್ನೊಂದಷ್ಟು ಸೈನಿಕರಿಗೆ ಪೆನ್ಷನ್ ಸಿಗಲ್ಲ ಅಂದರೆ ಏನರ್ಥ? ಯೂಸ್ ಆ್ಯಂಡ್ ಥ್ರೋ ಮಾಡ್ತಾ ಇದ್ದೀರಿ ಸೈನಿಕರನ್ನು. ಭಾರತೀಯ ಸೈನಿಕನೊಬ್ಬನನ್ನು 4 ವರ್ಷಗಳ ಅವಧಿಗೆ ಬಳಸ್ಕೊಂಡು ಬಿಸಾಡೋ ಕೆಲಸ ಮಾಡ್ತಾ ಇದ್ದೀರಿ ಮೋದಿಯವರೇ. ಇದರಿಂದ ಸೈನಿಕ ಸೈನಿಕರ ನಡುವೆನೇ ಒಂದು ತಾರತಮ್ಯದ ಹುಳಿ ಹಿಂಡ್ತಾ ಇದ್ದೀರಿ ನೀವು, ಒಂದು ಗೋಡೆ ಕಟ್ಬಿಟ್ಟಿದ್ದೀರಿ ನೀವು. ನೀಟ್ ಎಕ್ಸಾಮ್ ಎನ್ನುವುದು ಈ ದೇಶದಲ್ಲಿ ಒಂಥರ ಕಸ್ಟಮೈಸ್ಡ್ ಆಗಿಬಿಟ್ಟಿದೆ ಶ್ರೀಮಂತರಿಗೆ. ಶ್ರೀಮಂತರಿಗೆ ಅಂತಲೇ ರಚನೆಯಾಗಿರುವಂತಹ ಒಂದಷ್ಟು ಮೆಡಿಕಲ್ ಸೀಟ್ಗಳಾಗ್ಬಿಟ್ಟಿವೆ ಅವೆಲ್ಲವೂ ಕೂಡ. ಬಡವ ಓದಿದ್ರೂ ಎಟಕದೇ ಇರುವಂಥ ಮಟ್ಟಕ್ಕೆ ಅದು ಹೋಗ್ಬಿಟ್ಟಿದೆ. ಮಾತನಾಡ್ತೀರಾ ಇದ್ರ ಬಗ್ಗೆ ನೀವು? ಯಾಕೆ ಮಾತಾಡಲ್ಲ ನೀವು ಮೋದಿ ಅವರೇ? ಮಾತಾಡಿ ಇದ್ರ ಬಗ್ಗೆ ಅಂತೆಲ್ಲ ಮಾತಾಡಿದರು. ಇದೇ ವಿಚಾರಕ್ಕೆ ಸಾಕಷ್ಟು ಗದ್ದಲ ಗಲಾಟೆ ಎಲ್ಲವೂ ಆಗಿತ್ತು. ಇದರ ನಡುವೆ ಇವತ್ತು ಕೂಡ ಸುದೀರ್ಘವಾಗಿ ಮಾತಾಯಿತು. ಯಾರದ್ದು? narendra modi ಅವರದ್ದು. ಭಾಷಣದ ಉದ್ದಕ್ಕೂ narendra modi ಅವರು ಕಾಂಗ್ರೆಸ್ ಮತ್ತು ವಿರೋಧ ಪಕ್ಷಗಳ ವಿರುದ್ಧವಾಗಿ ಕಿಡಿಕಾರ್ತಾರೆ. ವಿಪಕ್ಷಗಳ ಆಕ್ಷೇಪಗಳ ಮಧ್ಯೆ ಕೂಡ ಮೋದಿಯವರು ಭಾಷಣ ಮಾಡ್ತಾರೆ. ಸ್ಪೆಸಿಫಿಕ್ ಆಗಿ ಅಗ್ನಿವೀರರ ಬಗ್ಗೆಯೋ, ಸ್ಪೆಸಿಫಿಕ್ ಆಗಿ ನೀಟ್ ಬಗ್ಗೆಯೋ, ತೀರಾ ಸ್ಪೆಸಿಫಿಕ್ ಆಗಿ ರಾಹುಲ್ ಗಾಂಧಿ ಎತ್ತಿದಂಥ ಪ್ರಶ್ನೆಗಳ ಬಗ್ಗೆಯೋ ಮಾತನಾಡಕ್ಕೆ ಹೋಗದೇ ಇದ್ದರೂ ಕೂಡ ನೀಟ್ ವಿಚಾರದಲ್ಲಿ ನಡಿಬೇಕೋ ನಡೀತಾ ಇದೆ, ಅದು ಅರೆಸ್ಟ್ ಆಗ್ತಾ ಇದೆ, ನಾವು ಸುಧಾರಣೆ ಮಾಡ್ತಾ ಇದ್ದೀವಿ ಅಂತ ಕೂಡ ಹೇಳ್ತಾರೆ. ಇದರ ನಡುವೆನೇ ನೆಹರು, ಇಂದಿರಾ ಗಾಂಧಿ ಹೆಸರನ್ನು ಕೂಡ ಪ್ರಸ್ತಾಪಿಸಿ ಕಿಡಿಕಾರ್ತಾರೆ. 13 ರಾಜ್ಯಗಳಲ್ಲಿ ಕಾಂಗ್ರೆಸ್ನದ್ದು ಈಗ ರಾಹುಲ್ ಗಾಂಧಿ ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ರ ಅಥವಾ ರಾಹುಲ್ ಗಾಂಧಿಯವರ ಪಾರ್ಟಿಯ ಪರ್ಫಾರ್ಮೆನ್ಸ್ ಬಗ್ಗೆ ಮಾತಾಡಿದ್ರ ಅಂತ ನೋಡಿದ್ರೆ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳ್ತಾ ಇದ್ದಾರೆ ಅವರು. 13 ರಾಜ್ಯಗಳಲ್ಲಿ ಕಾಂಗ್ರೆಸ್ ಏನಪ್ಪ ಮಾಡಿದೆ, ಶೂನ್ಯ ಸಾಧನೆ ಅವರದ್ದು ಅಂತ ಟಾಂಟ್ ಕೊಟ್ಟಿದ್ದಾರೆ. ದೇಶದ ಜನಾದೇಶ ನಮ್ಮ ಪರವಾಗಿದೆ ಅಂತ ಸಮರ್ಥನೆ ಕೂಡ ಮಾಡಿಕೊಂಡಿದ್ದಾರೆ.
इनके साथ ही हिंदू धर्म को उसकी तुलना डेंगू, मलेरिया ऐसे शब्दों से करें और ये लोग तालियां बजाएं, ये देश कभी माफ नहीं करेगा। आदरणीय सभापति जी, एक सोची समझी रणनीति के।